Welcome back to Shilpa's Log. ನಾನು ಇವತ್ತು ಜೋಳದ ರೊಟ್ಟಿ, ದಾವಣಗೆರೆ ಸೈಡ್ ಸ್ಪೆಷಲ್ ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ 2 ಲೋಟ ನೀರಿಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ಹಿಟ್ಟು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಕುದೀಲಿ, ಅದಕ್ಕೊಂಚೂರು ಉಪ್ಪು ಹಾಕ್ಕೊಳ್ಳಿ. ಕುದೀತಾ ಇದೆ, ಒಂದು 2 ನಿಮಿಷ ನೀಟಾಗಿ ಕುದೀಲಿ, ಅದು ಬೇಯ್ಕೋಬೇಕು. ಈಗ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡೋಣ. ಕ್ಲೀನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೀಗ ಆಗಿದೆ. ತಣ್ಣಗಾಗ್ಬಿಡೋಣ. ಇನ್ನು ತಣ್ಣಗಾಗಲಿ, ಇದು ತಣ್ಣಗಾಗಿದೆ. ಈಗ ಇಷ್ಟು ಸರಿನ ಒಂದು ಬಾಣಲಿಗೆ ತಗೊಂಡು ಇದಕ್ಕೆ ಒಂದು 2 ಲೋಟದಷ್ಟು ಹಿಟ್ಟು ಹಾಕಿ ಮಿಕ್ಸ್ ಮಾಡೋಣ. ಅದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಕರೆಕ್ಟಾಗಿ ನೀರು ಹಾಕಲಿಲ್ಲಂಗೆ ಕಲಿಸ್ಬೇಕು ಮೊದಲು. ನಿಮಗೆ ಬೇಕು ಅನಿಸಿದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಬೇಡ ಸಾಕು ಅನಿಸಿದರೆ ಸಾಕು. ಹಿಟ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ನಾದ್ಕೊಳ್ಳಿ. ನಾದ್ಕೋಬೇಕಾದ್ರೆ ಸ್ವಲ್ಪ ನೀರನ್ನ ಚಿಮುಕಿಸ್ಕೊಳ್ಳಿ, ಇಲ್ಲ ಹಸಿಕಾಯಿ ಮಾಡಿಕೊಂಡು ನಾದ್ಕೊಂಡ್ರು ನಡೆಯುತ್ತೆ. ಫ್ರೆಂಡ್ಸ್, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೇಗೆ ಬಂದಿದೆ ಅಂತ ನೀವು ಮಾಡಿ ರೊಟ್ಟಿನ ಹೇಗೆ ಬಂದಿದೆ ಅಂತ ತಿಳಿಸಿ. ತುಂಬ ಈಸಿ ಫ್ರೆಂಡ್ಸ್ ಜೋಳದ ರೊಟ್ಟಿ ಮಾಡೋದು, ಕಷ್ಟ ಏನಲ್ಲ. ಎಷ್ಟೊಂದು ಜನ ಕಷ್ಟ ಕಷ್ಟ ಅನ್ಕೊಂತ ಮಾಡೋಕ್ಕೆ ಹೋಗಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಾಗಿದೆ. ಈಗ ಅರ್ಧ ತೆಕ್ಕೊಂಡು ಉಳ್ಳಿ ಮಾಡ್ಕೊಳ್ಳೋಣ ಇದನ್ನು. ನಮ್ಮ ಸೈಡಲ್ಲೆಲ್ಲ ದಿನ ಒಂದು ಟೈಮ್ ರೊಟ್ಟಿ ಬೇಕೇ ಬೇಕು ಫ್ರೆಂಡ್ಸ್. ಶಕ್ತಿ ಅನ್ನದಲ್ಲಿ ಏನೂ ಇರಲ್ವಲ್ಲ, ಹಾಗಾಗಿ ರೊಟ್ಟಿ ಮುದ್ದೆ ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಇದೀಗ ಆಗಿದೆ. ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಮೇಲೆ ಕೆಳಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ತಟ್ಕೋಬೇಕು. ಒಂದು ಸ್ವಲ್ಪ ಅಗಲ ಆಗೋ ತನಕ ಸೈಡ್ ಪ್ರೆಸ್ ಮಾಡ್ಕೊತ ತಟ್ಕೊತ ಹೋಗಿ ನಿಧಾನಕ್ಕೆ. ಫಸ್ಟ್ ಟೈಮ್ ಮಾಡ್ತಿರೋರು ನಾನು ಹೇಳ್ದಾಗೆ ನಿಧಾನಕ್ಕೆ ಮಾಡ್ಕೊಂಡು ನೋಡಿ, ಬರುತ್ತೆ. ಮಾಡ್ತಾ ಮಾಡ್ತಾ ಅದು ಸರಿ ಹೋಗುತ್ತೆ.
ಈಗ ಉದ್ದಕ್ಕೆ ಸ್ಟಾರ್ಟ್ ಮಾಡಿ. ತುಂಬ ಜೋರಾಗಿ ಚಪಾತಿ ಥರ ಲಟ್ಟಿಸ್ಕೋಬೇಡಿ. ಒಂದು ಮೀಡಿಯಮಾಗಿ ಬ್ಯಾಲೆನ್ಸಲ್ಲಿ ನಿಧಾನಕ್ಕೆ ಉದ್ದಿ. ಯಾವ ಬಟ್ಲಲ್ಲಿ ನೀರು ತೊಗೊತೀರೋ ಅದೇ ಬಟ್ಲಲ್ಲೇ 3ರಿಂದ 4 ಬಟ್ಲು ಹಿಟ್ಟು ಬೇಕಾಗತ್ತೆ. ಅಳತೆ ಮಾಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ ನಿಧಾನಕ್ಕೆ. ಇದಕ್ಕೆ ಯಾವ ಥರದ ಪಲ್ಯ, ನಾನು ಮೊನ್ನೆ ಅಲಸಂದೆ ಕಾಳು ಪಲ್ಯ ಮಾಡಿದ್ನಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಯಾವ ರೊಟ್ಟಿ, ಎಣಗಾಯಿ, ಇದು ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದೀಗ ಆಗಿದೆ. ಇದನ್ನು ತೆಗೆದು ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಮೇಲೆ ಕೆಳಗೆ ಹಿಟ್ಟು ಹಾಕ್ಕೊಂಡು ಈ ಥರ ಅಂಗೈಯಲ್ಲಿ ಪ್ರೆಸ್ ಮಾಡ್ಕೊತ ತಟ್ಕೊತ ಹೋಗಬೇಕು ನಿಧಾನಕ್ಕೆ. ಅಗಲ ಆಗತ್ತೆ. ಸೊ ಸ್ವಲ್ಪ ಅಗಲ ಆದರೆ ಸಾಕು. ಈಗ ಉದ್ದಕ್ಕೆ ಸ್ಟಾರ್ಟ್ ಮಾಡೋಣ. ಬ್ಯಾಲೆನ್ಸಿ ಮೇಲೆ ನಿಧಾನಕ್ಕೆ ತಿರುಕಂತ ಉದ್ದಿದ್ರೆ ರೊಟ್ಟಿ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆಲ್ತಿಗೆ ತುಂಬ ಒಳ್ಳೆಯದು. ಇದೀಗ ಆಗಿದೆ. ಈಗ ಹಂಚು ಕಾಯಕ್ಕೆ ಇಟ್ಕೊಂಡು ಬೇಯಿಸೋಣ. ಆಲ್ರೆಡಿ ನಾನು ಹಂಚು ಕಾಯಕ್ಕೆ ಇಟ್ಟಿದ್ದೀನಿ, ಕಾದಿದೆ ನೋಡಿ. ಹಿಂಗೆ ಹಾಕಿ ಮೇಲ್ಗಡೆ ಭಾಗಕ್ಕೆ ನೀರು ಸವರಬೇಕು. ಒಂದು ಸ್ವಲ್ಪ ಬೇಯ್ಕೊಳ್ಳಿ. ಇದರ ನಿಧಾನಕ್ಕೆ ಚುಂಚ್ಕದ ಸಹಾಯದಿಂದ ಸೈಡ್ ಸೈಡೆಲ್ಲ ಬಿಡಿಸ್ಕೋಬೇಕು ಮೊದಲು. ಹಾಗೆ ತೆಗಿಯೋಕೆ ಹೋದರೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೈಡ್ ಸೈಡೆಲ್ಲ ಬೇಯಿಸ್ಕೊಳ್ಳಿ ಕ್ಲೀನಾಗಿ. ಇಷ್ಟ ಫ್ರೆಂಡ್ಸ್ ಜೋಳದ ರೊಟ್ಟಿ. ಅರ್ಧ ಗಂಟೆ ಒಳಗೆ ರೊಟ್ಟಿ ಮಾಡಿ ಇಡ್ಬೋದು ಆರಾಮಾಗಿ. ಫೇಮಸ್ ಜೋಳದ ರೊಟ್ಟಿ ರೆಡಿ. ನೋಡಿ ಇಷ್ಟೇ. ಇನ್ನೊಂದು ಬೇಯಿಸೋದನ್ನು ತೋರಿಸ್ತೀನಿ ನೋಡಿ. ಕಾದಿರೋ ಹಂಚ ಮೇಲೆ ರೊಟ್ಟಿ ಹಾಕಿ, ಹಿಟ್ಟಿನ ಭಾಗ ಮೇಲ್ಗಡೆ ಮಾಡಿ ಹಾಕಿ. ಇದಕ್ಕೀಗ ನೀರು ನೀಟಾಗಿ ಸವರಿ. ರೊಟ್ಟಿ ಕೆಳಗಡೆ ನೀರು ಬಿಡಬೇಡ್ರಿ, ಹಿಡ್ಕೊಳ್ಳುತ್ತೆ ರೊಟ್ಟಿ, ತಿರುವ ಹಾಕಕ್ಕೆ ಬರಲ್ಲ. ಇದೀಗ ಆಗಿದೆ. ಈ ಥರ ಚುಂಚಿ ಸಹಾಯದಿಂದ ಸುತ್ತ ಬಿಡಿಸ್ಕೊಂಡು ತಿರುವು ಹಾಕಿ. ಈಗ ನೋಡಿ ಹೆಂಗಾಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ಮುದುಡು ತೆಗೆದ್ರೂ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಹದದಲ್ಲಿದ್ದರೆ ರೊಟ್ಟಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಹಿಟ್ಟು ಜಾಸ್ತಿ ಹಾಕೋಬಾರ್ದು, ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಬರುತ್ತೆ. ಸೂಪರ್ ಆ್ಯಂಡ್ ಟೇಸ್ಟಿಯಾದ ಜೋಳದ ರೊಟ್ಟಿ.
ನೋಡಿ, ಸರ್ವ್ ಮಾಡ್ತೀನಿ ಈಗ. ನೀವು ಒಂದ್ಸಲ ನಿಮ್ಮನೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. Thank you friends.